YouTube ಅಂದರೆ ಅಷ್ಟು ಈಸಿ ಅನ್ಕೋಬೇಡ ನೀನು ನಿಜವಾಗ್ಲೂ.
ಯೂಟ್ಯೂಬಲ್ಲ
ಯೂಟ್ಯೂಬೇ ಆಗಲಿ, ಇನ್ಸ್ಟಾಗ್ರಾಮೇ ಆಗಲಿ, ಫೇಸ್ಬುಕ್ಕೇ ಆಗಲಿ, ನೀ ನಾವು ಏನು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ತೀವೋ ಅದು.
ಬೈಬಾರ್ದು ಬೈಬಾರ್ದು, ಟೈಮ್ ಆಗಿದೆ.
ಏಯ್, ನಾನು ನಾನು ಕಷ್ಟಪಟ್ಟಿದ್ದೀನಿ ಅದು ಯೂಟ್ಯೂಬಲ್ಲಿ, ಅದು ಗೊತ್ತಾ ನಿನಗೆ? ಹಾಯ್ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಯಾವ್ದ್ರ ಜೊತೆ ಅಂದರೆ ಬಜ್ಜಿ ಜೊತೆ. ನನ್ನ ಮಗಳು ಬಜ್ಜಿ ಮಾಡ್ತಾ ಇದ್ದಾಳೆ ಇವತ್ತು ನನಗೋಸ್ಕರ.
ನಿಮಗೋಸ್ಕರ ಏನು ಮಾಡಿಲ್ಲ, ನಿಮ್ಗೆ ಲಾಸ್ಟ್ಲಿ ಉಳ್ದಿರೋದು ಹಾಕೊಡ್ತಿದ್ದೀನಿ.
ನೋಡಿ, ನನಗೋಸ್ಕರ ಆಯ್ತು, ನನಗೋಸ್ಕರ ಮಾಡ್ತಾ ಇಲ್ಲ. ಅವ್ರು ಫಸ್ಟೇ ಮಾಡ್ಕೊಂಡಿದ್ರು, ಉಳ್ದಿದ್ದ ಹಿಟ್ಟಲ್ಲಿ ನನ್ಗೆ ಹಾಕೊಡ್ತಾವಳೆ.
ಇಲ್ಲಿ ಸ್ಕಿನ್ ಎತ್ಕೊಬಿಟ್ಟೆ, ಉರಿತೈತೆ.
ಅಲ್ಲ, ಫಸ್ಟೇನೋ ಹೇಳಿದ್ರಿ, ಅದೇನು ಹೇಳಿ. ನೀವು ಕ್ಯಾಮ್ರಾ ಮುಂದೆ ಒಂಥರ, ಕ್ಯಾಮ್ರಾ ಹಿಂದೆ ಒಂಥರ ಆಡಬೇಡಿ ಮೇಡಮ್. ಹಾಂ ಆಯ್ತು.
ಹಿಂಗೆ ಹಾಕೊಂಡು ನೋಡ್ಬೇಕು ನೋಡಬೇಕು ಎಣ್ಣೆ ಕಾದಿದ್ಯಾ ಇಲ್ವಾ ಅಂತ.
ನೀವು ಬಜ್ಜಿ ಹಾಕ್ತಿದ್ದೀರಾ, ಬೂಂದಿ ಹಾಕ್ತಾ ಇದ್ದೀರಾ ಮೇಡಮ್? ಅದು ಬೂಂದಿ ಆಗ್ತಾ ಇದೆ ಅದು.
ಆಗಲಿ, ಅದು ಉಡಿ ಉಡಿ ಚೆನ್ನಾಗಿರುತ್ತೆ.
ಹಾಂ
ಇಲ್ಲಿ ಇದು ತೆಳುಗೆ ಎಷ್ಟು ತೆಳುಗೆ ಹೆಚ್ಚಿದ್ದೀನಿ.
ಹಾಂ, ತೆಳುಗೆ ಹೆಚ್ಚಿದ್ದೀರಾ, ಹಂಗೆ ಹಿಟ್ಟು ತೆಳುಗೈತೆ.
ಹ್ಞೂ, ಅದು ಹಿಂಗೆ ಇರಬೇಕು.
ಹಾಂ, ನೀರು ದೋಸೆ ನೀರು ದೋಸೆ ಥರ.
ಆಲೂಗೆಡ್ಡೆ ಬಜ್ಜಿಗೆ ಆಲೂಗೆಡ್ಡೆ ಬಜ್ಜಿಗೆ ಹಿಂಗೆ ಇರಬೇಕು.
ಆಯ್ತು ಆಯ್ತು ಆಯ್ತು, ನೋಡುವ. ಬಜ್ಜಿ ಅಂಗಡಿ ಇಟ್ಕೊಟ್ಬಿಡ್ಲಾ ನೀವೊಂದು?
ಅದು ಯಾಕೆ
ಹೆಂಗೂ ಬಜ್ಜಿ ಚೆನ್ನಾಗಿ ಮಾಡ್ತೀಯಲ್ಲ. ನೋಡಿ, ನೆಂಚ್ಕೊಳ್ಳೋಕ್ಕೆ ನಮಗೆ ಬಜ್ಜಿ ಹೇಳ್ಕೊಡ್ತಾಳಂತೆ ನನಗೆ. ಅದೇನೋ ಆರೆತ್ತಿರೋರಿಗೆ ಮೂರೆತ್ತಿರೋರೇನೋ ಹೇಳ್ಕೊಡ್ತಿದ್ರಂತೆ, ಹಂಗೆ ಇವಳು ನನಗೇನೋ ಹೇಳ್ಕೊಡ್ತಾಳಂತೆ ಬಜ್ಜಿ ಬಜ್ಜಿ ಹೆಂಗೆ ಮಾಡೋದು ಅಂತ.
ಇದು ಮಧ್ಯದಲ್ಲಿ ಬಂದ್ಬಿಡ್ತಿದ್ದಕ್ಕೂ ಅದಕ್ಕೊಂದು ತಿಕ್ಕ.
ಎಂಥದು ಎಂಥದು ಎಂಥದು?
ಇದು ಹೆಚ್ಚವಾಗ ಮಧ್ಯದಲ್ಲಿ ಇದ್ದಿದ್ದದು ಈ ಕಡೆ ಈ ಕಡೆ ಹೆಚ್ಚವಾಗ, ಅದಕ್ಕೆ ಅದೊಂಚೂರು ದಪ್ಪ ಆಗಿದೆ.
ಹ್ಞೂ ಹ್ಞೂ ಅದನ್ನು ಹಾಕು, ಅದನ್ನ ಅರ್ಧಂಬರ್ಧ ಬೆಂದಂಗೈತೆ. ಮೆಣಸಿನ್ಕಾಯಿ ನೋಡಿ, ಯಾರಾದರೂ ಈ ಥರ ಮೆಣಸಿನ್ಕಾಯಿನಲ್ಲಿ ಬಜ್ಜಿ ತಿಂತೀರಾ ನೀವು?
ಇದು ಆಲೂಗೆಡ್ಡೆ ಕಟ್ ಮಾಡಿರೋದು ಬರ್ತದ.
ಖಾರ ಮೆಣಸಿನ್ಕಾಯಿ ಅದು, ಖಾರ ಖಾರ ಮೆಣಸಿನ್ಕಾಯಿನಲ್ಲಿ ನಾನು, ನಂದು ಮಗಳು ಇಬ್ಬರು ಹಂಗೆ ತಿನ್ನೋದು ಬಜ್ಜಿನ. ನೀ ತಿಂದವಾ?
ಹ್ಞೂ,
ನೋಡಿ, ಇಲ್ಲೆಲ್ಲ ಹಿಂಗೆ ಸೋರಿಸ್ಕೊಂಡೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೋರಿಸ್ಕೊಂಡು ಹಿಂಗೆಲ್ಲ ಸೋರಿಸ್ಕೊಂಡು ಹಾಕಿದ್ರೆ ಬಜ್ಜಿ ಒಳ್ಳೆ ಟೇಸ್ಟ್ ಬರುತ್ತೆ. ನೋಡಿ, ಬಾಣಲಿ ತುಂಬ ಬರೀ ಸೋರ್ಸ್ ಹಾಕ್ಬೇಕು ಹಿಂಗೆ. ಬಾಣಲಿ ತುಂಬ ಸೋರಿಸಿ.
ನೀವು ಹಂಗೆ ಹಾಕೋದು ಕಣಂತೆ
ನಾನು ಹಂಗೆ ಹಾಕಲ್ಲ, ನಾನು ಸ್ಟೌವೇ ಗಲೀಜು ಮಾಡಲ್ಲ ನಾನು. ನಿಜ ತಾನೇ? ಒಪ್ಕೋ ನೀ.
ಮಾಡ್ತೀರಾ, ಒರೆಸ್ಕೋತೀರ ಅಷ್ಟೆ.
ಹಿಂಗೆ ಮಾಡ್ತೀನಾ ಇಷ್ಟೊಂದು ಎಲ್ಲ ಕಡೆಗೂ ತಿನ್ನಿಸ್ಬಿಟ್ಟು?
ಒರೆಸ್ತೀನಿ ಸುಮ್ಮನಿರಮ್ಮ.
ನೋಡಿ, ಇವತ್ತಿನ ಸ್ಪೆಷಲ್ಲು ನಮಗೆ ಬೇಳೆ ಸಾಂಬಾರು ಬಿಸಿಗಿಟ್ಟವಳೆ
ಬಿಸಿ ಇಲ್ಲಿ ಬರೀ ವಿಡಿಯೋ ಮಾಡ್ಕೊಂಡು ನಿಂತ್ಕೊಳ್ಳಿ, ತಿರುಗಿಸ್ಬೇಡಿ.
ನೋಡಿ. ಇಲ್ಲ, ಅದು ಬಜ್ಜಿ ನಿಂತಲ್ವವಾ?
ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ. ಇಲ್ಲ ಅನ್ಬಿಡಿ ಈಗ.
ಅನಿ ಕಾಯಿ ಹಾಕಿಲ್ಲ ಅನ್ಸುತ್ತಲ್ವಾ? ಹ್ಞೂ, ವಿತೌಟ್ ತೆಂಗಿನಕಾಯಿ.
ಇಷ್ಟೊಂದು ಇಟ್ಟಿದ್ದು
ನೀನೇ ಇಟ್ಕೊಂಡ್ರೆ, ನಾನಲ್ಲ ಕಣಪ್ಪ. ನಾನು ಸುದ್ದಿಗೆ ಬಂದಿಲ್ಲ, ನಿನ್ನ ಬಜ್ಜಿ ಸುದ್ದಿಗೆ ಬಂದಿಲ್ಲ. ಏನು ಹೇಳು? ಹುಷಾರು ಹುಷಾರು, ನಿನ್ನ ಕೈ ಇಟ್ಕೋತಿರೋದೇ ಸರಿಗಿಲ್ಲ ಹೆಚ್ಚಕ್ಕೆ ಅಪ್ಪಿ.
ನನ್ನ ಬ್ಯಾಲೆನ್ಸ್
ಹ್ಞೂ, ಆ ಉಗುರು ಬೆಳೆಸ್ಕೊಂಡಂಗೆ ಒಳ್ಳೆ, ಅದನ್ನ ಏನೋ ಒಂದು ಶೇಪ್ ಕೊಡಬೇಡ, ಏನಿಲ್ಲ, ಒಳ್ಳೆ ಕರಡಿ ಕರಡಿ ಉಗುರು ಥರ.
ಕಟ್ ಮಾಡ್ಬೇಕಲ್ಲ.
ಹಾಂ ನೋಡಿ ಹಿಂಗೆ ಇಲ್ಲೆಲ್ಲ ನೋಡಿ ಈ ಥರನೇ ಬಜ್ಜಿ ಮಾಡಿದ್ರೆ ಇಷ್ಟೊಂದು ಉಡಿಗಳಿರ್ಬೇಕು.
ಅದು ನಾನು ಎಕ್ಸ್ಟ್ರಾ ಹಾಕ್ಕೊಂಡಿರೋದು.
ಹೌದಾ? ತಿನ್ನು ಮತ್ತೆ, ತಿನ್ನು ಮತ್ತೆ, ತಿನ್ನು ತಿನ್ನಿ ಮೇಡಮ್. ಜಾಗ ಬಿಡಿ, ಜಾಗ ಬಿಡಿ, ಜಾಗ ಬಿಡಿ. ಅಯ್ಯೋ ಜಾಗ ಬಿಡಿ, ಅವ್ರಿಗೆ ಕೈ ತೊಳಿಬೇಕು, ಜಾಗ ಬಿಡಿ. ನೋಡಿ ಈಗ ನೋಡಿ,
ಹಂಗೆ ಮಾಡಿ ಇಲ್ಲಿ ಇಲ್ಲೊಂದು ಕಡೆ ಇಲ್ಲೊಂದು ಕಡೆ ಎಲ್ಲ ಸುಡ್ಸ್ಕೊಂಡಿದ್ದೀನಿ ಇಲ್ಲಿ.
ನಿನ್ನ ಯಾರು ಸುಟ್ಕೊ ಅಂದರು? ನೀನು ಈ ಬಟ್ಟೆ ಇಟ್ಕೊಂಡಿರೋ ಹುಟ್ಟ ನೀನು ಕರೆಕ್ಟಾಗಿ ಇಟ್ಕೋಬೇಕು. ನೋಡಲಿ ಇಷ್ಟು ಉದ್ದಕ್ಕೈತೆ, ಅದೇ ಒಂದು ಮಾರ ಐತೆ ಬ ಬಟ್ಟೆ. ಸುಡಿಸ್ಕೊಳ್ದಲ್ಲೇ ಇರ್ತೀಯಾ? ನೋಡಿ, ಓ ಈಗ ತೆಗೆದು ಬಿಡೋದೀಗ. ಹ್ಞೂ ಅರ್ಧಂಬರ್ಧ ಬೇಯಿಸ್ಕೊಂಡು.
ಇಲ್ಲ, ಅರ್ಧಂಬರ್ಧ ಏನಿಲ್ಲ, ಇದು ಫುಲ್ಲೇ ಬೇಯಿಸಿರೋದು ನಾನು. ಅರ್ಧಂಬರ್ಧ ಎರಡು ಎರಡು ಸಲ ಯಾರು ಬೇಯಿಸೋರು?
ಹ್ಞೂ ಆಯ್ತು.
ಇದಂತೂ ಹುಡಿಗಳೆಲ್ಲ ಸೀದೋಗ್ಬಿಟ್ಟಿದೆ.
ಅದು ಹಂಗೆ ಯಾವಾಗಲೂ ಬಜ್ಜಿ ಎಣ್ಣೆಲಿ ಹಂಗೆ ಉಡಿಗಳು ಯಾವಾಗಲೂ ಇರುತ್ತೆ. ಹಾಕು ಕೈ ಕೈ ನೋಡು, ಇದಕ್ಕೇನೆ ಮುಖಕ್ಕೆ ಎಗರೋದು.
ಏನು
ಕೈಯಲ್ಲಿ ಎಷ್ಟು ನೀರಿನ ಅಂಶ ಐತೆ, ಒಂಚೂರು ಏನಾರು ಎಣ್ಣೆಗೆ ಬಿದ್ದರೆ ಮುಖಕ್ಕೆ ಸಿಡಿಯುತ್ತೆ ಹಂಗೇನೆ.
ಇಲ್ಲ, ಹಿಂದೆ ಇಟ್ಕೊಂಡಿಲ್ಲ.
ನೋಡ್ದಾ ನೋಡ್ದಾ
ಇಲ್ಲ,
ನೋಡಿ ಹಿಂಗೆ ನನ್ನ ಬಟ್ಟೆಗೆ ಹಿಂಗೆ ಒರ್ಸೋದು ಹಿಂಗೆ. ನಮ್ಗೆ ಹೇಳ್ತಾರೆ ಕ್ಲೀನಿಂಗ್ ಬಗ್ಗೆ, ನಮ್ಗೆ ಹೇಳ್ತಾರೆ ಮೆಣಸಿನ್ಕಾಯಿ ಬಜ್ಜಿ.
ಇದಕ್ಕೊಂಚೂರು ಹಿಟ್ಟು ಹಾಕೋಬೇಕು, ಒಂಚೂರು ಗಟ್ಟಿ ಇರಬೇಕು.
ಏ ಹಾಕುವ, ಪರವಾಗಿಲ್ಲ ಪರವಾಗಿಲ್ಲ, ಹಾಕಿ ಬಿಡು.
ತೆಳುಗಾಗುತ್ತೆ, ತೆಳುಗಾಗುತ್ತೆ. ಬರೀ ಇಲ್ಲಿ ಇಲ್ಲಿ ಹಿಂಗೆ ಬರುತ್ತೆ, ತಿನ್ನೋಕ್ಕಾಗಲ್ಲ.
It's okay, ಹಾಕಿ, ತೊಂದರೆ ಇಲ್ಲ, ಆಗಲಿ.
ಒಂಚೂರಾರ ಇಟ್ಕೊಳ್ಳಿ, ಬೇಡ.
ಏನೋ ಅದ್ರಲ್ಲಿ ಇಟ್ಟಿದ್ಯಾ ಇದನ್ನ?
ಅದೇ
ನಮ್ಮನೇಲಿ ಬಜ್ಜಿ ಬೋಂಡಗಳು ಮೊದಲು ಜಾಸ್ತಿ ಇರೋದು, ದಿನಕ್ಕೆ ಒನ್ ಟೈಮಾರ ಮಾಡ್ತಿದ್ವು ಅಲ್ವಾ ನೀ? ಈಗ ಬಜ್ಜಿಗಳು ಕಮ್ಮಿ, ಒನ್ ಟೈಮು ಎರಡು ಟೈಮು ಆಗೋದು.
ನೋಡಿ ನೋಡಿ, ನೀವು ಮಾಡಿದ್ ನೋಡಿ ಅದು.
ಬಜ್ಜಿ ಬೋಂಡ ಜಾಸ್ತಿ ಅವಾಗೆಲ್ಲ. ಬೇಳೆ ಸಾರು ಮಾಡಿದ್ರೆ ಎರಡು ಟೈಮು ನೆಂಚ್ಕೊಳ್ಳೋಕೆ, ಮಧ್ಯಾಹ್ನಕ್ಕೂ ರಾತ್ರಿಗೂ. ಅಯ್ಯೋ ಬೇಳೆ ಸಾರು ಕತೆನೇ ಬೇಡ ಅನ್ನಿಸ್ಬಿಡೋದು. ಪ್ಲೈನ್ ಬೇಳೆ ಸಾರಿಗೆ ಮಾತ್ರ ಎರಡು ಟೈಮು ಬಜ್ಜಿ ಮಾಡಬೇಕಾಗಿತ್ತು.
ನಾನು ನಿಮ್ಮ ಥರ ಮಾಡಿಲ್ಲ ಬೇಳೆ ಸಾಂಬಾರು.
ಅದೇ ನೀನು ರುಬ್ಬ ಹಾಕಿಲ್ಲ, ನಾನು ರುಬ್ಬ ಹಾಕ್ತೀನಿ ಅಷ್ಟೇ. ಒಂದು ಸ್ವಲ್ಪ ಕಾಯಿ ಒಂಚೂರು ಖಾರದ ಪುಡಿ ರುಬ್ಬ ಹಾಕ್ತೀನಿ, ನೀನು ಹಂಗೆ ಹಾಕಿದ್ಯ ಅಷ್ಟೆ ಅಲ್ವಾ?
ಹ್ಞೂ
ಹ್ಞೂ ಹಾಕು ಹಾಕು. ಇಲ್ಲಿ ಥರ ಕಾಣಿಸ್ಬಿಡ್ತು ಶೇಪ್. ಎದ್ರುಕೋಬೇಡ, ಹಾಕು
ಏ ಎದ್ರಕ್ಕೆಲ್ಲ ಕೈ ಉರಿತಿದೆ, ಖಾರ ಆಗ್ಬಿಡುತ್ತೆ.
ಬಿಡು, ನಾನು ಹಾಕ್ತೀನಿ ಕೊಡು ಮತ್ತೆ ಹಂಗಾರೆ. ಕೈ ಉರಿತಿದ್ರೆ ಓ ಹೆಚ್ಕೊಂಡಿದ್ದೀನಿ ಅಂದೆ ಅಲ್ವಾ ಅಪ್ಪಿ ಕೈನಾ?
ಬೇಡ ಬಿಡಿ. ಕೈ ನೆಚ್ಕೊಂಡಿಲ್ಲ ಅಮ್ಮ, ಏನ್ ಮಾತಾಡ್ತೀರಾ?
ಅಲ್ಲ ಅದೇನೋ ಕುಯ್ದಂಗಾಯ್ತು ಅಂತ ಅಂದಲ್ಲವಾ, ಹ್ಞೂ ಅದನ್ನೇ ನಾನು ಹೇಳಿದ್ದು.
ಏ ಎಣ್ಣೆ ಫ್ಲೇಮ್ ಜಾಸ್ತಿ ಆಯ್ತು
ನಾನಲ್ಲ ಕಣಮ್ಮ, ನೀನೇ ಇಟ್ಕೊಂಡು ನನಗೆ ಬೈತೀಯಲ್ವಾ?
ನೋಡು, ಸೀದಂಗೆ ಆಗೋಯ್ತು. ಇನ್ನೊಂಚೂರು ಮೇಲೆ ಹಾಕೋದು, ಕೋಟಿಂಗ್ ಕೊಡೋದು.
ಹಂಗೆ ನೋಡಲ್ಲಿ ಫ್ಲೇಮು ಜಾಸ್ತಿ ಇಲ್ಲ, ನೀವು ಒಂದು ಆಡ್ತಿದ್ಯಾ ನೀನು? ಮೀಡಿಯಮ್ ಫ್ಲೇಮ್ಕಿನ್ನೂ ಕಮ್ಮಿ ಐತೆ ಅದು.
ಆಗಲೇ ಇತ್ತು, ಅದಕ್ಕಂಗಾಗಿದೆ.
ಎಣ್ಣೆ ಜಾಸ್ತಿ ಕಾದೋಯ್ತು ನೀನು ಕಲಸ್ಕೊಳ್ಳೋ ತನಕ, ಅದಕ್ಕೆ ಹಂಗಾಗಿರೋದು.
ಹಿಂಗೆ ಏನು ತಪ್ಪಿದ್ರು ಒಪ್ಕೊಳಂಗಿಲ್ಲ. ಮತ್ತೆ ಚೆಲ್ಲುದ್ರಲ್ಲಿ ಸ್ಟವ್ ಮೇಲೆ ನಿನ್ನ ಚೆಲ್ಲಮ್ಮ ಅಂತ ಕರಿತೀನಿ, ಅವಳು ಕರಿತಿದ್ದೆ.
ಅದು ಚೆಲ್ದೇನೆ ಹಾಕಕ್ಕಾಗಲ್ಲ ಅಮ್ಮ ಬಜ್ಜಿನ. ಕುಡಿಬೇಕಾ?
ಏನು ಬೇಡ, ನೀನೇ ಹಾಕೊಳವ ನಂಗೆ ಹುಡಿ, ಏನು ಬೇಡ ನಂಗೆ, ಬರೀ ಬಜ್ಜಿ ಕೊಡು ಸಾಕು. ಹುಡಿ ನೀನೇ ತಿನ್ಕೊ, ಹುಡಿನೇ ಅವ್ನು ಬಡ ಆಯ್ತಲ್ಲಿ ಬಜ್ಜಿಕಿನ್ನ. ನೋಡಿ ಬಜ್ಜಿ ನಲ್ಲಿ ಹುಡಿ ಜಾಸ್ತಿ ಆಯ್ತಾ ಬಜ್ಜಿ ಜಾಸ್ತಿ ಆಯ್ತಾ ಅಂತ ನೀವೇ ಹೇಳಿ. ನೋಡಿ ಬಜ್ಜಿನಲ್ಲಿ ಹುಡಿ ಜಾಸ್ತಿ ಆಯ್ತಾ ನೋಡು. ಕೈನ ಕೈ ನಾನು ಹೊಡೆದೇ ಬಿಡ್ತೀನಿ, ನೀ ಕೈನಲ್ಲಿ ಎಣ್ಣೆ ಕೈಲಿ ಮಾಡ್ಕೊಂಡು ಇದು ಮಾಡಬೇಡ.
ಏ ಏನಿಲ್ಲ
ಹಿಂಗೆ ನೋಡಿ ಚೊಟ್ಟೈತ ನೀ ಮುಖಕ್ಕೆ ಎಗ್ರತ್.
ಅಮ್ಮ, ನನಗೆ ಬ್ಯಾಲೆನ್ಸ್ ಇದೆ ಸುಮ್ಮನೆ.
ಎಂತ ಬ್ಯಾಲೆನ್ಸು ಕೈಗೆ ಎಣ್ಣೆ ಅಲ್ಲೆಲ್ಲ ಹೆಂಗೆ ಚೊಟ್ಸಿದ್ಯಾ ನೋಡು ನೀರನ್ನ ಹಾಪಿ.
ಅಲ್ಲಿಗೇನು ಬೀಳ್ಸಲ್ಲ.
ಎಣ್ಣೆಗೆ ಏನಾರು ಒಂದು ತೊಟ್ಟು ಬಿದ್ದರೆ ಮುಖಕ್ಕೆ ಸಿಡಿಯುತ್ತೆ, ನಿಂಗೆ ಹೇಳೋದೇ ಅರ್ಥ ಆಗಲ್ವಲ್ಲಮ್ಮ.
ಏನ ನೀನು ಹೊಸ್ದಾಗಿ ಮಾಡ್ತಿದ್ಯಾ ಸುಮ್ಮನೆ?
ಓ ಸರಿ ಬಿಡು, ಹಂಗಾರೆ ಹಿಂಗೆ ಮಾಡೋದು ಅನ್ನೋ. ಅಕಸ್ಮಾತ್ ಅದೇನೋ ಹೆಣ್ಣು ಚಂದ ಕಣ್ಕೊಂಡು ಅಂದಂಗೆ ಆಯ್ತಿತ್ತು. ಆಮೇಲೆ ಗಾದೆನೇ ಐತೆ,
ಏನೇನೋ ಹೇಳ್ತಾರೆ
ಗಾದೆ ಕಣಮ್ಮ, ಹಂಗೆ ಮಾಡ್ಕೋಬಾರ್ದಂಗೆ.
ಅಮ್ಮ, ಸುಮ್ಮನೆ ಸುಳ್ಳು ಹೇಳ್ಬಾರ್ದು.
ಅಲ್ವಾ? ಆಯ್ತು ಬಾ, ಈಗ ನೀವು ತಿಂದಿದ್ದೀರಲ್ವಾ, ನೀ ನನಗೆ ಭಯ ಆಗುತ್ತೆ ನಿಜವಾಗ್ಲೂ. ನೀನು ಎಣ್ಣೆ ಹ್ಞೂ ಮಾಡಬ, ನೀನೇ ಮಾಡುವ, ನಿನ್ನ ಡಿಶ್ಶು ನೀನೇ ಮಾಡು.
ಬಿಡಿ ಬಿಡಿ, ಮುಗೀತು ಅಷ್ಟೇ ಅಷ್ಟೇ, ಇಲ್ಲ ಸೀದ್ಬಿಡುತ್ತೆ.
ಹ್ಞೂ ಈಗ ಬಜ್ಜಿ ಆಯಿತು ಅನಿ, ಬಜ್ಜಿ ರೆಡಿ. ಹ್ಞೂ ಗೊತ್ತು ಗೊತ್ತು, ಅವ್ರಿಗೂ ಗೊತ್ತಾಗ್ತೈತೆ ಬಿಡು, ಗರ್ಗರಿಯಾಗಿ ಐತೆ ಅಂತ ಗೊತ್ತಾಗ್ತೈತೆ ಬಾ.
ಹ್ಞೂ ಕಿಂಡಲ್ ಮಾಡ್ತೀರಾ, ಆದರೆ ಒಂಚೂರು ಫ್ಲೇಮ್ ಕಡಿಮೆ ಇಟ್ಟಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ.
ಆಯ್ತಾಯ್ತು, ಎಷ್ಟು ಚೆನ್ನಾಗಿ ಆಡಿಸ್ದೆ ನೀ ಅಂತುವೇ. ನಾನು ಬಜ್ಜಿನಲ್ಲಿ ಎಕ್ಸ್ಪರ್ಟು ಅಂತ ನೋಡಿ ನಿಮಗೆ ತೋರಿಸ್ತಾರದವಳು ಆಯಿತಾ.
ಅಮ್ಮ ಎಣ್ಣೆ ತೋರಿಸ್ತಿರೋದ್ ಕಣಮ್ಮ.
ಏನು ಕೇಳಿ ಕೇಳಿ ನನ್ನ ಮಗಳು ನಿನಗೆ ಕಮ್ಮಿ ಅಲ್ಲ. ನೋಡಿ ಬಿಸಿ ಬಿಸಿ ಬಜ್ಜಿ ಜೊತೆಗೆ ನನ್ನ ಮಗಳು ಕೊಡುವ ಸುಟ್ಟೋಗ್ತೈತೆ, ಹುಷಾರು ಹುಷಾರು.
ಬಿಡಿ ನಡಿ, ನಾನು ತರ್ತೀನಿ.
ಬಿಡ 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 ಕೊಡು.
ಚೆಲ್ಲುತ್ತೆ.
ಬೇಳೆ ಸಾಂಬಾರು ಅನ್ನ ಆಯಿತಾ. ಬಂದ ತಕ್ಷಣ ಊಟ ಮಾಡೋಕ್ಕಾಗಲ್ವಲ್ಲ ಅಂತ ಒಂದು ಕಾರ್ಡ್ಸ್ ಆಡಿದ್ವಿ ಆಯಿತಾ. ಈ ಬೇಳೆ ಸಾರು ಅನ್ನೋದ್ರ ಜೊತೆಗೆ ಮೆಣಸಿನ್ಕಾಯಿ ಬಜ್ಜಿ ಮತ್ತು ಆಲೂಗೆಡ್ಡೆ ಬಜ್ಜಿ ಮಾಡಿಕೊಟ್ಟಿದ್ರು ನೋಡಿ. ಇವಾಗ ಊಟ ಮಾಡಿಕೊಂಡು ಅಚ್ಚುಕಟ್ಟಾಗಿ ರೆಸ್ಟ್ ಮಾಡೋದು. ಓಕೆ ಫ್ರೆಂಡ್ಸ್, ಇವತ್ತಿನ
ಇದು ಅಷ್ಟು ಖಾಲಿ ಮಾಡಿಬಿಡು, ವೇಸ್ಟ್ ಮಾಡಿಬಿಡು.
ವೇಸ್ಟು
ಅದು ಖಾಲಿ ಮಾಡಿಬಿಡಿ ಅಷ್ಟು ಅಂತ ಅಂದೆ.
ಹ್ಞೂ ಅಷ್ಟು ಖಾಲಿ ಮಾಡೋಕ್ಕಾಯ್ತಿತ್ತ ಅಪ್ಪಿ. ನೀನು ತಿನ್ನೋ ಜೊತೆಗೆ ಕಂಪ್ನಿ ಕೊಡುವ.
ನಂಗೆ ಬೇಡಪ್ಪ, ನಂದು ಊಟ ಆಯಿತು.
ಹ್ಞೂ ಮಲ್ಕೋಗಿ ಚಿನ್ನ, ಒಂದೆರಡು ತೊಗೊಂಬಿಡು ನೀನು, ಒಂದೆರಡು ತಾಳ ಬಿಸಿ ಐತೆ, ಚೆನ್ನಾಗಿರುತ್ತೆ ತಿನ್ನಪ್ಪಿ ನನ್ನ ಜೊತೆಗೆ.
ಹ್ಞೂ ಬೇಡ.
ಹಾಂ ಹೆಂಗೋ ಕಾಲೇಜ್ ಇಲ್ವಲ್ಲ, ಚೆನ್ನಾಗಿ ತಿನ್ಬಿಡು. ಈಗ ಕಾಲೇಜ್ ಇರೋ ಟೈಮಲ್ಲಿ ತಿನ್ನೋದಿಲ್ಲ ನಾಯಿ.
ಹ್ಞೂ ಬೇಡ. ಇದ್ರೇನು
ಅಲ್ಲ ಮೇಡಮ್, ವಾ ಯಾಕೆ ಏನಾಯಿತು, ಏನಕ್ಕೆ ಹಂಗೆ ನಡ್ಗದೆ?
ಮೈ ಮೈ ಜುಮ್ ಅಂತ.
ಸರಿ, ಇವತ್ತೇನು ವೀಡಿಯೋ ಏನು ಬಿಟ್ಟೆ ಇವತ್ತು ಶಾರ್ಟ್ಸು?
ಏನು ಬಿಟ್ಟಿಲ್ಲ.
ಎಷ್ಟು ದಿನ ಆಯಿತು ಬಿಟ್ಟು ನೀನು?
ನಾಲ್ಕು ದಿನ.
ಹಾಂ ನಾಲ್ಕು ದಿನ ಆಗೈತಾ ನೀ? ನಿನ್ಗೆ ಏನಾಗೈತಾ ನಿನಗೆ?
ಯೂಟ್ಯೂಬ್ ಅಂದರೆ ಅಷ್ಟು ಈಸಿ ಅನ್ಕೋಬೇಡ ನೀನು ನಿಜವಾಗ್ಲೂ.
ಯೂಟ್ಯೂಬಲ್ಲ ಅದು, ಇನ್ಸ್ಟಾಗ್ರಾಮ್.
ಯೂಟ್ಯೂಬೇ ಆಗಲಿ, ಇನ್ಸ್ಟಾಗ್ರಾಮೇ ಆಗಲಿ, ಫೇಸ್ಬುಕ್ಕೇ ಆಗಲಿ, ನೀ ನಾವು ಏನು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ತೀವೋ ಅದು.
ಬೈಬಾರ್ದು, ಬೈಬಾರ್ದು, ಟೈಮ್ ಆಗಿದೆ,
ಏಯ್, ನಾನು ನಾನು ಕಷ್ಟಪಟ್ಟಿದ್ದೀನಿ ಅದು ಯೂಟ್ಯೂಬಲ್ಲಿ, ಅದು ಗೊತ್ತಾ ನಿನಗೆ?
ಟೈಮ್.
ನಾನು ಹಿಂಗೆ ಮಾಡ್ಕೊಂಡು ಮಾಡ್ಕೊಂಡು ಕಷ್ಟಪಟ್ಟಿದ್ದೀನಿ, ನೀನು ಹಂಗೆ ಮಾಡ್ಕೋಬೇಡ.
ಹಾಂ, ಇಲ್ಲ, ಮಾಡಲ್ಲ.
ಹ್ಞೂ, ಮತ್ತು ಒಂದು ಕನ್ಸಿಸ್ಟೆನ್ಸಿಯಾಗಿ ಬಿಡ್ಬೇಕು ತಾನೆ ಯೂಟ್ಯೂಬ್ ಆಗಲಿ ಇನ್ಸ್ಟಾಗ್ರಾಮ್. ನೋಡಿ ಹೆಂಗಾಡ್ತಾಳೆ ಅಂತ. ನಾನು ಹಂಗೆ ಮಾಡಿ ಎಷ್ಟು ಲಾಸ್ ಮಾಡಿದ್ದೀನಿ ಗೊತ್ತಾ ನಾನೇ. ಈಗ ಒಂದು ಅಷ್ಟು ಈಸಿ ಅಂತ ಅಂದ್ಕೊಳ್ಳೇ ಬೇಡ ನೀ ಯೂಟ್ಯೂಬ್ನ, ಆಯಿತಾ?
ಗೊತ್ತು,
ಈಸಿ ಅಂತ ಯಾವುದೇ ಕಾರಣಕ್ಕೂ ಆಗಲ್ಲ ಅಪ್ಪಿ.
ಏನೋ ಗೊತ್ತಿಲ್ಲದೆ
ಸ್ಟಾರ್ಟಿಂಗ್ ಏನೋ ವ್ಯೂಸ್ ಆಗಿಬಿಡ್ತು ಅಂದ್ಬಿಟ್ಟು ಏನಾದ್ರು ಕುತ್ಕೊಂಡ್ಬಿಟ್ರೆ ನೀವು ಮುಗೀತು. ಆಮೇಲೆ ಏನಾದ್ರು ವೀಡಿಯೋ ಮಾಡದೇ ಇದ್ದರೆ, ಈ ಥರ ಬರೀ ನಾಟಕ ಆಡ್ಕೊಂಡು ಟೈಮ್ ವೇಸ್ಟ್ ಮಾಡಿದ್ರೆ ಕೆಲಸ ಹೆಂಗೆ ಮಾಡ್ತೀಯ, ಇದನ್ನು ಕೆಲಸದ ಥರ ಇಟ್ಕೋಬೇಕು ನೀ, ಆಯಿತಾ? ಊಟ ಹೆಂಗೆ ಮಾಡ್ತೀಯ ಇದನ್ನು ಹಂಗೇನೆ, ಗೊತ್ತಾಯ್ತಾ? ಊಟ ತಿಂಡಿ ನಾವು ಟೈಮ್ ಟೈಮ್ ಹೆಂಗೆ ತಿಂತೀವೋ ಅಟ್ಲೀಸ್ಟು ಡೈಲಿ ಇಲ್ಲ ತ್ರೀ ಡೇಸ್ ಒನ್ಸು ಇಲ್ಲ ವೀಕ್ಲಿ ಒನ್ಸು ಈ ಥರ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡು.
ಸಾಕು, ಹೇಳಿದ್ದೆ ಹೇಳ್ಬೇಡಿ ನೀವು.
ಹ್ಞೂ, ಹೆಸರು ಹೇಳ್ತಾರೆ ನಿಂಗೆ ನೋಡಿ. ನಾವೇನಾದ್ರು ಹೇಳಿದ್ರೆ ಸಿಟ್ಟು ಮಾಡ್ಕೊತಾರೆ, ಯಾಕಂದರೆ ಅದ್ರ ಅನುಭವ ನನಗಾಗೈತೆ. ಯೂಟ್ಯೂಬಲ್ಲಂತೂ ತುಂಬ ಕನ್ಸಿಸ್ಟೆನ್ಸಿಯಾಗಿ ಬಿಟ್ಟರೆ ವೀಡಿಯೋಸ್ಗಳು ಚೆನ್ನಾಗಾಗತ್ತೆ, ಇಲ್ಲಾಂದರೆ ಸಖತ್ ಕಷ್ಟಪಡಬೇಕಾಗತ್ತೆ. ಅದನ್ನ ನಾನು ಅನುಭವಿಸಿದ್ದೀನಿ, ಓನ್ ಅನುಭವ ಅದು ನನಗೆ, ಓನ್ ಎಕ್ಸ್ಪೀರಿಯೆನ್ಸ್ ನನಗೆ. ಓಕೆ ಫ್ರೆಂಡ್ಸ್, ಇವಳು ಬಜ್ಜಿ ಮಾಡಿಕೊಟ್ಲು ನೋಡಿ, ತಟ್ಟೆನೂ ಖಾಲಿ ಆಯಿತು, ಊಟ ಆಯಿತು. ಬಜ್ಜಿ ಇಷ್ಟು ಉಳ್ಕೊಂಡಿದೆ ನೋಡಿ, ಇಷ್ಟು ಉಳಿಸಿದ್ದೀನಿ. ಉಡಿ ಎಲ್ಲ ಅವಳಿಗೇನೆ. ಉಡಿ ತಿಂದ ಉಡಿ ಹಾಕ್ದಲ್ಲ. ಓಕೆ ಫ್ರೆಂಡ್ಸ್, ಇವತ್ತು ನಾವು ಮಾಡಿರೋ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.